BBMPNEWS ಸ್ವಾಗತ.
news ನೈನ್ಗೆ ಮೊದಲಿಗೆ ಮುಖ್ಯಾಂಶಗಳು.
ಸಂವಿಧಾನ ಏನಾದರೂ ಇರಲಿಲ್ಲ ಅಂದರೆ ಬಹುಶಃ ನಮ್ಮ ದೇಶನೂ ಕೂಡ ಅರಾಜಕತೆಗೆ ಹೋಗ್ತಾ ಇತ್ತಂತ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮಗೆ ಸ್ವತಂತ್ರ ಏನೋ ಸಿಕ್ತು, ಆದರೆ ನಾವು ಸಂವಿಧಾನ ಇರಲಾರ್ದ ಕಾರಣ ನಾವು ನಮ್ಮ ನಾಗರಿ ನಾವು ನಮ್ಮ ನಾಗರಿಕರಿಗೆ ಸಂಪೂರ್ಣವಾಗಿ ಒಂದು ದಕ್ಷ ಆಡಳಿತ ಕೊಡಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ನಾವು ಇನ್ನೂ ಕಾನ್ಸ್ಟಿಟ್ಯೂಷನಲ್ ಮೊನಾರ್ಕಿ ಅಂತ ನಾವಿದ್ವಿ. Nineteen thirty five Government of India Act ಅಡಿನಲ್ಲಿ ನಾವು ಕಾರ್ಯವನ್ನು ನಿರ್ವಹಿಸ್ತಾ ಇದ್ವಿ. ಈ ಆ್ಯಕ್ಟಲ್ಲಿ ಏನಾಗ್ತಾ ಇತ್ತು ಅಂದರೆ, ನಾವು ಇಂಡಿಪೆಂಡೆಂಟ್ ಅಂತೂ ಇದ್ವಿ, ಆದರೆ ನಮಗೆ ನಮ್ಮ ಸರ್ಕಾರಗಳನ್ನು ಆಯ್ಕೆ ಮಾಡುವ ಶಕ್ತಿ ನಮ್ಮ ನಾಗರಿಕರಿಗೆ ಇರಲಿಲ್ಲ. ಆದ್ದರಿಂದ ಆದಷ್ಟು ಬೇಗ ನಾವು ನಮ್ಮ ಸಂವಿಧಾನವನ್ನು ಸ್ಥಾಪನೆ ಮಾಡಬೇಕು ಅಂತ ನಮ್ಮ ಹಿರಿಯರು ಒಂದು ಪ್ರಯತ್ನವನ್ನು ನಡೆಸಿದ್ರು. ಈ ನಮ್ಮ ಸಂವಿಧಾನ ರಚಿಸೋದು ಭಾಳ ಕಷ್ಟದ ಕೆಲಸ ಇತ್ತು. ಇವಾಗ ಭಾಳಷ್ಟು ಜನ ಸಂವಿಧಾನದ ಬಗ್ಗೆ ಹಗುರವಾಗಿ ಮಾತನಾಡ್ತಾರೆ ಅಥವಾ ಸಂವಿಧಾನದ ಬಗ್ಗೆ ಮಾತನಾಡ್ತಾರೆ, ಆದರೆ ಇದು ಸಂವಿಧಾನ ಒಂದೆರಡು ದಿನದಲ್ಲಿ ನಮಗೆ ಬಂದಿಲ್ಲ. ನಾವೆಲ್ಲರೂ ಕೂಡ ಇವತ್ತು ಸಂವಿಧಾನದ ಬಗ್ಗೆ ಹೆಚ್ಚು ಅರಿವು ನಾವು ಫಸ್ಟ್ ನಾವು ತಿಳ್ಕೋಬೇಕು, ಬೇರೆಯವ್ರಿಗೆ ಹೇಳೋದಕ್ಕಿಂತ ಮುಂಚೆ. ಆ ಸಂದರ್ಭ ಹೇಗಿರ್ಬೋದು ತಾವೇ ಆಲೋಚನೆ ಮಾಡಿ. ಆಗ್ತಾನೆ ನಮ್ಮ ದೇಶ ವಿಭಜನೆ ಆಗಿತ್ತು, ಕೋಮ ಗಲಭೆಗಳು ನಿರಂತರವಾಗಿ ನಡೀತಾ ಇತ್ತು, ಲಕ್ಷಾಂತರ ಜನ ಜನ ಈ ಕೋಮ ಗಲಭೆಗಳಿಗೆ ಬಲಿಯಾಗಿದ್ದರು. ಇಂಡಿಯಾ ಪಾಕಿಸ್ತಾನ್ ಮಧ್ಯೆ ಸಂಪನ್ಮೂಲಗಳನ್ನು ಹಂಚಿಕೆ ಗೊದ್ದ ಗೊಂದಲಗಳಿತ್ತು, ಬರದ ಛಾಯೆ ಇತ್ತು. ಆಗ ನಾವು ಸ್ವಾವಲಂಬಿತರಾಗಿರಲಿಲ್ಲ, ಸಾಕಷ್ಟು ಸಮಯ ಸಮಸ್ಯೆಗಳಿತ್ತು. ನಮ್ಮ ದೇಶ ಭಾಳ ವಿಶಾಲವಾಗಿದ್ದು, ಹಲವಾರು ಧರ್ಮಗಳು, ಜಾತಿಗಳು, ಇವೆಲ್ಲ ನೂರಾರು ಭಾಷೆಗಳು, ಸಂಸ್ಕೃತಿ, ಆಚಾರ ವಿಚಾರ, ಪ್ರಾದೇಶಿಕ ಬೇಡಿಕೆಗಳು ಇವೆಲ್ಲನೂ ಕೂಡ ನಾವು ಒಗ್ಗೂಡಿಸಿ ಒಂದು ದೇಶವಾಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಕೂಡ ಸಾಕಷ್ಟು ಜನ ಅನುಮಾನ ಪಟ್ಟರು. ಐನೂರಕ್ಕಿಂತ ಹೆಚ್ಚು ಸಣ್ಣ ಪುಟ್ಟ ರಾಜ್ಯಗಳು, ಪ್ರಿನ್ಸ್ಲಿ ಸ್ಟೇಟ್ಸ್ ಅಂತ ನಾವೇನು ಹೇಳ್ತೀವಿ, ಇವೆಲ್ಲನೂ ಕೂಡ ಒಗ್ಗೂಡಿಸಿ ಒಂದು ದೇಶ ಕಟ್ಟುವ ಕೆಲಸ, ಆ ದೇಶವನ್ನು ಸಂವಿಧಾನ ಅಡಿನಲ್ಲಿ ತರುವ ಕೆಲಸ ಭಾಳ ಕಷ್ಟದ ಕೆಲಸ ಆಗಿತ್ತು. ನಮ್ಮ ಸಮಾಜದಲ್ಲಿರುವಂಥ ವೈವಿಧ್ಯತೆ ಮತ್ತು ಅವರಿಗೆಲ್ಲರಿಗೂ ಸಾಮಾಜಿಕ ನ್ಯಾಯ, ಆರ್ಥಿಕ ನ್ಯಾಯ ಕೊಡಿಸೋದು ಕಷ್ಟದ ಕೆಲಸ ಆಯಿತು. ಈ ನಮ್ಮ ವಿಶ್ವಯುದ್ಧ ಆದ ನಂತರ ಭಾಳಷ್ಟು ಜನ ಕುತೂಹಲದಿಂದ ನಮ್ಮ ದೇಶದ ಕಡೆ ನೋಡ್ತಾ ಇದ್ರು. ಯಾಕಂದರೆ ವಿಶ್ವಯುದ್ಧ ಆದ ತಕ್ಷಣ ಮೂವತ್ತೈದು ಹೊಸ ದೇಶಗಳು ಹುಟ್ಕೊಂಡಿದ್ವು. ಕೆಲವು ಫ್ರಾನ್ಸಿಂದ ಇಂಡಿಪೆಂಡೆನ್ಸ್ ಸಿಕ್ತು, ಕೆಲವು ಜನರಿಗೆ ಬ್ರಿಟಿಷಿಂದ ಸಿಕ್ತು, ಕೆಲವು ಜನ ಪೋರ್ಚುಗೀಸು, ಡಚ್ಚು, ಹೀಗೆ ಹಲವಾರು ವಿದೇಶಿ ಶಕ್ತಿಗಳಿಂದ ಅವರೆಲ್ಲರೂ ಹೊಸ ದೇಶಗಳು ಮಾಡಿದ್ರು. ಈ ಮೂವತ್ತೈದು ಹೊಸ ದೇಶಗಳಲ್ಲಿ ಎಪ್ಪತ್ತೈದು ವರ್ಷ ಆದಮೇಲೆ ಪ್ರಜಾಪ್ರಭುತ್ವವಾಗಿ ಉಳಿದಿರೋದು ಬರೇ ಭಾರತ ದೇಶ ಮಾತ್ರ ಉಳಿದಿರೋದು. ಬೇರೆ ಮಿಕ್ಕಿದ ಮೂವತ್ತ್ನಾಲ್ಕು ದೇಶ ಸಿವಿಲ್ ವಾರಿಗನ ಹೋಗಿದೆ, ಮಿಲ ಡಿಕ್ಟೇಟರ್ಶಿಪ್ಪಿಗನ ಹೋಗಿದೆ, ಅಥವಾ ಮಿಲಿಟರಿ ರೂಲನ ಬಂದಿದೆ. ಇವತ್ತು ನಮ್ಮ ದೇಶ ಎಪ್ಪತ್ತೈದು ವರ್ಷ ಆದ್ರೂ ಕೂಡ ನಾವು ಪ್ರಜಾಪ್ರಭುತ್ವವಾಗಿ ಉಳಿದಿದ್ದೀವಿ ಅಂದರೆ ಅದಕ್ಕೆ ಕಾರಣ ನಮ್ಮ ಸಂವಿಧಾನ.
ಸಂವಿಧಾನ ಏನಾದರೂ ಇರಲಿಲ್ಲ ಅಂದರೆ ಬಹುಶಃ ನಮ್ಮ ದೇಶನೂ ಕೂಡ ಅರಾಜಕತೆಗೆ ಹೋಗ್ತಾ ಇತ್ತಂತೆ. ಆದ್ದರಿಂದ ಈ ಸಂವಿಧಾನವನ್ನು ಮತ್ತು ಅದನ್ನು ಉಳಿಸುವ ಕೆಲಸವನ್ನು ನಾವು ಮಾಡಬೇಕಾಗಿದೆ. ನಾವು ಉಳಿಸ್ಬೇಕಾದ್ರೆ ನಾವು ಸುಮ್ಮನೆ ಉಳಿಸ್ಬೇಕು ಉಳಿಸ್ಬೇಕು ಅಂತ ನಾವು ಘೋಷಣೆಗಳು ಕೂಗಿದ್ರೆ ಆಗೋದಿಲ್ಲ. ಈ ಸಂವಿಧಾನದ ಇತಿಹಾಸ ಏನು, ಎಷ್ಟು ಕಷ್ಟಪಟ್ಟು ನಮ್ಮ ಹಿರಿಯರು ಈ ಸಂವಿಧಾನವನ್ನು ಜಾರಿಗೆ ತಂದಿದ್ದಾರೆ, ಯಾರ್ಯಾರು ಇದಕ್ಕೆ ಕಾರಣಭೂತರಾಗಿದ್ದಾರೆ, ಅವೆಲ್ಲನೂ ಕೂಡ ನಾವು ತಿಳ್ಕೋಬೇಕು, ಅರಿವು ಮೂಡಿಸ್ಬೇಕಾಗ್ತದೆ. ನೀವು ನಮ್ಮ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಡಿಬೇಟ್ಸನ್ನು ನೀವು ಓದ್ಬಿಟ್ರೆ ಸಾಕು, ಯಾವ ಯಾರಿಗೆ ರಿಸರ್ವೇಷನ್ ಯಾಕೆ ಬಂದಿದೆ, ಯಾಕೆ ಆರ್ಟಿಕಲ್ ತ್ರೀ ಸೆವೆಂಟಿ ಬಂತು, ಯಾಕೆ three seventy one article three seventy one ಅವಶ್ಯಕತೆ ಇದೆ, ಯಾರಿಗೆ ಎಷ್ಟು ರಿಸರ್ವೇಷನ್ ಕೊಡಬೇಕು, ಹೇಗಿದೆ, ಯಾಕಿದೆ, ಎಲ್ಲನೂ ಕೂಡ ಸಮರ್ಪಕವಾಗಿ ಚರ್ಚೆ ಆಗಿದೆ.